ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. karnataka ಕ್ಕೆ Modi ಬಿಗ್ ಗಿಫ್ಟ್. ಮಹಿಳಾ ದಿನಾಚರಣೆಯ ದಿನವೇ ಮಹತ್ವದ ಸುದ್ದಿಯೊಂದು ಬರ್ತಾ ಇದೆ. ಈಗ ಕೊಟ್ಟಿರುವಂಥ ಜವಾಬ್ದಾರಿಯ ಜೊತೆಗೆ ಮುಂದಿನ ದಿನಗಳಲ್ಲಿ ಮತ್ತೊಂದು ಮಹತ್ತರ ಕೊಡುಗೆ ಸಿಗೋದು ಕೂಡ ಬಹುತೇಕ ಪಕ್ಕಾನ. ಏನ್ ಹಾಗಾದ್ರೆ ಎಲೆಕ್ಷನ್ ಹೊತ್ತಲ್ಲಿ ಈ ನಡೆ karnataka ಅಂತ ತಗೊಂಡ್ರೆ ಎಷ್ಟರ ಮಟ್ಟಿಗೆ BJP ಗೆ ಹೆಲ್ಪ್ ಆಗಬಹುದು? ಮಾಹಿತಿ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Sudhamurthy ಅವರನ್ನ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿರೋದು ನಮಗೆ ಹೆಮ್ಮೆ ಅಂತ ಮಹಿಳಾ ದಿನಾಚರಣೆಯ ದಿನ karnataka ಕ್ಕೆ ಬಿಗ್ ಗಿಫ್ಟ್ ಸಿಕ್ಕಂತಾಗಿದೆ. ಸೊ ವಿವಿಧ ಕ್ಷೇತ್ರಗಳಿಗೆ ತಮ್ಮದೇ ಆದಂತಹ ಕೊಡುಗೆ ಕೊಟ್ಟು ಛಾಪು ಮೂಡಿಸಿರುವಂತಹ Sudhamurthy ಅವರು ವಿಶೇಷವಾಗಿ ಕರೋನಾ ಸಂದರ್ಭದಲ್ಲಿ ಅವರ ಸೇವೆ, ಆರೋಗ್ಯ ಕ್ಷೇತ್ರಕ್ಕೆ Infosy Foundation ಕಡೆಯಿಂದ ಸಿಕ್ಕಿರುವಂತಹ ಕೊಡುಗೆ, ಎಜುಕೇಶನ್, ವಿವಿಧ ಸೆಕ್ಟರ್ಗಳಲ್ಲಿ ಅವರ ಸೇವೆ, ಸೋಷಿಯಲ್ ವರ್ಕ್, ಫಿಲಾಂಥ್ರಪಿ ಎಲ್ಲವನ್ನ ಕನ್ಸಿಡರ್ ಮಾಡಿ ನಾರಿ ಶಕ್ತಿಗೆ ಒಂದು ಶಕ್ತಿ Sudhamurthy ಅವರು ರಾಜ್ಯಸಭೆಯಲ್ಲಿರೋದು ಅಂತ ನರೇಂದ್ರ Modi ಅವರು ಅವರನ್ನ ಅವರ ಸಾಧನೆಯನ್ನ ಬಣ್ಣಿಸುವ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಸೊ ಮಹಿಳಾ ದಿನಾಚರಣೆಯ ದಿನ ಇದೊಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. Sudhamurthy ಅವರಿಗೆ ಕೊಟ್ಟಿರುವಂತಹ ಈ ಗೌರವ ಮತ್ತು ಅವಕಾಶ ಖಂಡಿತ karnataka ದಲ್ಲಿ ಮಹಿಳಾ ವೋಟ್ ಬ್ಯಾಂಕ್ ಅನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ BJP ಗೆ ಒಂದು ಚಾನ್ಸ್ ಕೂಡ ಹೌದು, ಅದರಲ್ಲಿ ಡೌಟ್ ಇಲ್ಲ. ಬಟ್ ಅದೇ ಕಾರಣ ಅಂತ ಹೇಳೋದು ಕಷ್ಟ. ಬಟ್ ರಾಜಕೀಯ ಚುನಾವಣಾ ಟೈಮ್ ಅಲ್ಲಿ ಆ ಲೆಕ್ಕಾಚಾರನು ನೋಡ್ಬೇಕಾಗತ್ತೆ. ಇಷ್ಟಕ್ಕೆ ಸೀಮಿತವ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿದ್ದಾರೆ ಅಷ್ಟೇ ಅಲ್ಲ, ಖಂಡಿತವಾಗಿ ಮುಂದಿನ ದಿನಗಳಲ್ಲಿ Sudhamurthy ಅಂಥವ್ರಿಗೆ ಒಂದು ಸಚಿವ ಸ್ಥಾನವೂ ಕೂಡ ಸಿಗದೇ ಇರಲ್ಲ. ಪ್ರಮುಖವಾಗಿ ಅವರು ಸೇವೆ ಸಲ್ಲಿಸೋದಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಒಂದು ಖಾತೆಯ ಜವಾಬ್ದಾರಿಯನ್ನ ಒಪ್ಪಿಸ್ತಾರೆ, ಡೌಟೇ ಇಲ್ಲ. ಈಗಾಗಲೇ Modi ಕ್ಯಾಬಿನೆಟ್ ಅಲ್ಲಿ ನಾವು ಕ್ಯಾಬಿನೆಟ್ ರ್ಯಾಂಕಲ್ಲಿ ನೋಡೋದಿಕ್ಕೆ ಹೋದ್ರೆ ಬಹಳ ಪ್ರಮುಖ ಜವಾಬ್ದಾರಿಗಳನ್ನು ಮಹಿಳೆಯರು ನಿಭಾಯಿಸ್ತಾರೆ. ನಿರ್ಮಲಾ ಸೀತಾರಾಮನ್ ಹಣಕಾಸು ದೊಡ್ಡ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ, ಸ್ಮೃತಿ ಇರಾನಿ ಸೇರಿದಂತೆ ಬಹಳಷ್ಟು ಜನ ಇದ್ದಾರೆ. ಈಗ Sudhamurthy ಅವರಿಗೆ ಈ ಅವಕಾಶ ಕೊಟ್ಟಿದ್ದು ಮುಂದಿನ ದಿನಗಳಲ್ಲಿ ಅಂದ್ರೆ ಮತ್ತೆ ನಾವು ಅಧಿಕಾರಕ್ಕೆ ಬಂದ್ರೆ ಖಂಡಿತ ಅವ್ರಿಗೆ ಖಾತೆಯನ್ನ ಕೊಡೋದು, ರಾಜ್ಯ ಖಾತೆಯೋ ಅಥವಾ ಯಾವ ರೀತಿ ಅವಕಾಶಗಳು ಅನ್ನೋದನ್ನ ಕಾದ್ ನೋಡ್ಬೇಕು. ಒಟ್ನಲ್ಲಿ ಅಂತಹ ಚಾನ್ಸಸ್ ಅಂತೂ ಜಾಸ್ತಿ ಇದೆ. ನಾವು ನೆನಪು ಮಾಡ್ಕೊಳ್ಬೋದು, ಕರೋನಾ ಟೈಮಲ್ಲಿ ಅವರ ಅಳಿಯ ರಿಷಿ ಸುನಕ್ ಬ್ರಿಟನ್ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥ ಕಾರ್ಯಕ್ರಮ, ಅದಕ್ಕೆ ಹೋಗಿರಲಿಲ್ಲ. ಆ ಬಗ್ಗೆ ಕೇಳಿದಾಗ ಅವ್ರ ದೇಶದಲ್ಲಿ ಅವ್ರ ಜವಾಬ್ದಾರಿ ದೊಡ್ಡದು, ಅವ್ರಿಗೆ ಬಹಳ ಮಹತ್ವದ ದಿನ ಅದು. ಆದರೆ ನಮ್ಮ ದೇಶದಲ್ಲಿ ನನಗೆ ತುಂಬ ಕೆಲಸಗಳಿದ್ವು, ಕರೋನಾ ಟೈಮಲ್ಲಿ ನನ್ನ ಜನರನ್ನು ಸರ್ವ್ ಮಾಡುವಂಥ, ಅವ್ರಿಗಾಗಿ ಎಲ್ಲ ತಯಾರಿ ಮಾಡುವಂಥ ಜವಾಬ್ದಾರಿಯನ್ನು ಹೊತ್ತು ನಾನು ಆ ಕಾರ್ಯಕ್ರಮಕ್ಕೆ ಹೋಗಿ ಕೂರುವಷ್ಟು ಪುರ್ಸೊತ್ತಲ್ಲಿ ಇರಲಿಲ್ಲ ಅಂತ ಅವ್ರು ಕೊಟ್ಟಿದ್ದ ಆನ್ಸರ್. ಮತ್ತು ಆ ಟೈಮಲ್ಲಿ ಒಂದು ದಿನವೂ ವಿಶ್ರಮಿಸದೆ ಮಾಡಿದ ಕೆಲಸ, ಕೊಡಗು ಯಾವ ರೀತಿಯಲ್ಲಿ ಭೂಕುಸಿತ ಎಲ್ಲ ಆಯಿತು, ಆ ಟೈಮಲ್ಲಿ Sudhamurthy Infosys Foundation ತೋರಿಸಿದಂಥ ಕಾಳಜಿ, ಇಂತಹ ಎಷ್ಟೋ ಟಾಸ್ಕ್ಗಳನ್ನು ನೋಡಿದ್ದೀವಿ ನಾವು. ಸೊ ಇದೆಲ್ಲವನ್ನ ಕನ್ಸಿಡರ್ ಮಾಡಿರೋದಿದೆಯಲ್ಲ Sudhamurthy ಅವರ ನಿಸ್ವಾರ್ಥ ಸೇವೆ, ಅದಕ್ಕೆ ಮನ್ನಣೆ ಸಿಕ್ಕಂತಾಗಿದೆ ರಾಜ್ಯಸಭೆಗೆ ನಾಮನಿರ್ದೇಶನವಾಗುವ ಮೂಲಕ. ಮಹಿಳಾ ದಿನಾಚರಣೆಯ ದಿನ ದೇಶದ ಮಹಿಳೆಯರಿಗೆ ಗುಡ್ ನ್ಯೂಸ್ ಕೊಟ್ಟೇ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಸಿಲಿಂಡರ್ ಬೆಲೆಯಲ್ಲಿ ಇಳಿಕೆ ಇಂಥದ್ದೆಲ್ಲ ನೋಡ್ತಾ ಇದ್ವಿ. karnataka ಕ್ಕೆ ಅಂತ ಪರ್ಟಿಕ್ಯುಲರ್ ಆಗಿ ನಾವು ನೋಡಿದಾಗ Sudhamurthy ಅವರಿಗೆ ಕೊಟ್ಟಿರುವಂತಹ ಈ ಗೌರವ ಈಗ ಮೆಚ್ಚುಗೆಗೆ ಪಾತ್ರ ಆಗ್ತಾ ಇದೆ. ಮತ್ತೊಂದು ಕಡೆ ನೋಡಿ, Sudhamurthy ಅವರ ನಾಮನಿರ್ದೇಶನ ಆಗಿದೆ ಅಂದ್ರೆ ನಿರೀಕ್ಷೆ ಇದ್ದಿದ್ದು ಬಹುತೇಕ karnataka ದಿಂದ ಡಾಕ್ಟರ್ C N Manjunath ಅವ್ರನ್ನ ಮಾಡ್ತಾರಾ ಅನ್ನೋದೊಂದು ಚರ್ಚೆ ಇತ್ತು. ಲೋಕಸಭೆಗೆ ನಿಲ್ತಾರಾ ಅನ್ನೋದು ಚರ್ಚೆ ಇದೆಯಲ್ಲ, ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಬಹುದಾ ಅನ್ನೋ ಚರ್ಚೆಯೂ ಇತ್ತು. Sudhamurthy ಅವ್ರ ನಾಮನಿರ್ದೇಶನ ಆಗಿದ್ದಾರೆ ಅಂದ್ರೆ ಲೋಕಸಭೆಗೆ ಮಂಜುನಾಥ್ ಅವರ ಸ್ಪರ್ಧೆ ಮಾಡಿಸ್ಲೇಬೇಕು ಅಂತ ಹೈಕಮಾಂಡ್ ಏನು ಪ್ರಯತ್ನ ಮಾಡ್ತಾ ಇದೆ ಅದು ಬಹುತೇಕ ಖಚಿತ ಅಂತ ಅನಿಸತ್ತೆ. ಇಲ್ಲವಾಗಿದ್ದಲ್ಲಿ ಒಂದು ಅವಕಾಶ ಇಲ್ಲಿ ಕೊಡಬಹುದಿತ್ತೇನೋ. ಸೊ ಅವರನ್ನ ಲೋಕಸಭೆಗಾಗಿಯೇ ಕಾಯ್ದಿರಿಸಲಾಗಿದೆ. ಬಹುತೇಕ ಬೆಂಗಳೂರು ಗ್ರಾಮಾಂತರ ಸ್ಪರ್ಧೆಯ ಬಗ್ಗೆ ಈಗ ಡೆಲ್ಲಿ ಮೀಟಿಂಗಲ್ಲೂ ಕೂಡ ಅಂತಿಮ ಅನ್ನೋ ರೀತಿಯಲ್ಲಿ ಸುದ್ದಿಗಳು ಬರ್ತಿವೆ, ಕಾದ್ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.